ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಸೇವಾಯಾನ ಸಂಸ್ಥೆಯು ಕಳೆದ ಆರು ವರ್ಷಗಳಿಂದ ಮಹಿಳಾ ಹಿರಿಯ ನಾಗರಿಕರ ಸೇವೆಯನ್ನು ನಡೆಸಿಕೊಂಡು ಬರುತ್ತಿದ್ದು, ಆರ್ಥಿಕವಾಗಿ ಹಿಂದುಳಿದಿರುವ ಹೆಣ್ಣು ಮಕ್ಕಳಿಗೆ ಟೈಲರಿಂಗ್, ಬಟ್ಟೆ ಬ್ಯಾಗ್ ತಯಾರಿಕೆ, ಪೇಪರ್ ಬ್ಯಾಗ್ ತಯಾರಿಕೆ, ದೀಪದ ಬತ್ತಿ ತಯಾರಿಕೆಯಂತಹ ವೃತ್ತಿ ತರಬೇತಿ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಾ ಬಂದಿದ್ದು, ಇಲ್ಲಿಯವರೆಗೆ ಇನ್ನೂರಕ್ಕೂ ಅಧಿಕ ಮಹಿಳೆಯರು ಇದರ ಪ್ರಯೋಜನ ಪಡೆದಿದ್ದಾರೆ. ಅಲ್ಲದೆ ಸೇವಾಯಾನ ಟ್ರಸ್ಟ್ಗೆ ಶ್ರೀಮತಿ ಮಂಗಳ ಮುದ್ದು ಮಾದಪ್ಪ ಅವರು ಐವತ್ತು ಸಾವಿರ ಧನ ಸಹಾಯ.
ನಮಸ್ತೆ, ನಾನು ಪ್ರಭಾಮಣಿ, ಆ, ಸೇವಾಯಾನ ಸಂಸ್ಥೆ, ಆ, ಮೈಸೂರು ವಿಜಯನಗರ ನಾಲ್ಕನೇ ಹಂತ ಓಲ್ಡ್ ಏಜ್ ಹೋಮಿಂದ. ಎಲ್ಲರಿಗೂ ತಿಳಿದಿರೋ ಹಾಗೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಆ, ಮಂಗಳ ಮುದ್ದು ಮಾದಪ್ಪ ಮೇಡಮ್, ಮರಿಮಲ್ಲಪ್ಪ ಶಿಕ್ಷಣ ಸಂಸ್ಥೆಯ ಶಿಕ್ಷಣಾಧಿಕಾರಿಗಳು, ಆ, ಕಳೆದ ತಿಂಗಳು ಬಸವ ಜಯಂತಿ ಕಾರ್ಯಕ್ರಮಕ್ಕೆ ನಮ್ಮ ಸಂಸ್ಥೆಗೆ ಬಂದಿದ್ದರು. ಆ ಸಂದರ್ಭದಲ್ಲಿ ಸಂಸ್ಥೆಯ ವಾತಾವರಣ, ಇಲ್ಲಿರೋರ್ನೆಲ್ಲ ನೋಡಿ ಅವರು ಸಂಸ್ಥೆಗೆ ನಾನೊಂದು ಐವತ್ತು ಸಾವಿರ ಡೊನೇಷನ್ ಕೊಡಬೇಕು ಅಂತ ಹೇಳಿದ್ದು ಬಹುಶಃ ನಿಮ್ಗೆಲ್ಲರಿಗೂ ಗೊತ್ತಿದೆ. ಮೇಡಮ್ ಆ್ಯಕ್ಚುಲಿ ನಿನ್ನೆ ಅವ್ರದ್ದೊಂದು ಇನ್ನರ್ ವೀಲ್ ಪ್ರೋಗ್ರಾಮಲ್ಲಿ ನಮ್ಮನ್ನು ಕರೆದಿದ್ರು. ನಾನು, ಮಂಜುಳಮ್ಮ, ಶಾರದಮ್ಮ ಹೋಗಿದ್ವಿ. ಆ ಸಂಸ್ಥೆಯಲ್ಲಿ ಅವರ ಸಂಸ್ಥೆಗೆ ಐವತ್ತು ಸಾವಿರ ರೂಪಾಯಿ ದೇಣಿಗೆಯನ್ನು ನೀಡಿದ್ದಾರೆ. ಅವರ ಉದಾರತೆ ಬಗ್ಗೆ ಭಾಳಷ್ಟು ಜನರಿಗೆ ಗೊತ್ತಿದೆ, ನಾವು ಅವತ್ತೇ ಮಾತಾಡಿದ್ವಿ. Madam, thank you very much. ನಿನ್ನೆ ಪ್ರೋಗ್ರಾಮಲ್ಲಿ ನಾವೀಗೆ ಬಂದ್ವಿ. ಹೀಗಾಗಿ ಈ ಸಂಸ್ಥೆ ಎಲ್ಲರ ಪರವಾಗಿ ನಿಮಗೆ ತುಂಬ ಹೃದಯದ ಕೃತಜ್ಞತೆಗಳು. ಮತ್ತು ಎಲ್ಲರೂ ಕಡೆ ಎಲ್ಲರೂ ಅವರಿಗೆ ಒಂದು thanks ಹೇಳಿ ಅನ್ನೋ ಹೇಳಬೇಕು ಅನ್ನೋದು ನನ್ನ ಆಶಯ. ಹೀಗಾಗಿ ಮೇಡಮ್ಗೆ thank you so much madam.